ಮಂಡ್ಯ ನಗರದ ಸುಭಾಷ್ ನಗರ 3ನೇ ಕ್ರಾಸ್ನಲ್ಲಿ 60 ಲಕ್ಷ ವೆಚ್ಚದ ಮಂಡ್ಯ ನಗರ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ರವಿಕುಮಾರ್ ಗಣಿಗಾರವರು. ಈ ಸಂದರ್ಭದಲ್ಲಿ ಮಂಡ್ಯ ನಗರ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಕೆಎಲ್ ಆನಂದ್ ಹಾಗೂ ನಿರ್ದೇಶಕರುಗಳು ಉಪಸ್ಥಿತರಿದ್ದರು.
ಪತ್ತಿನ ಸಹಕಾರ ಸಂಘ ಸುಭಾಷ್ ನಗರ 3ನೇ ಅಡ್ಡ ರಸ್ತೆಯಲ್ಲಿರುವಂಥ ಇದು ಸಂಸ್ಥೆ. ಇದು ಮಹಾರಾಜರ ಕಾಲದಲ್ಲೇ ಉದ್ಘಾಟನೆ ಆದಂಥ ಸಂಸ್ಥೆ ಇದು. ಇದಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಇದು 1915ರಲ್ಲಿ ಸ್ಥಾಪನೆ ಆದಂಥದ್ದು. ಈಗಾಗಲೇ 109ನೇ ವರ್ಷ ಮುಂಚೂಣಿಲಿದೆ. ಈ ಸಂದರ್ಭದಲ್ಲಿ ಏನಪ್ಪ ಅಂದರೆ, ಹಳೆ ಕಟ್ಟಡ ತುಂಬ ಶಿಥಿಲ ಆಗಿತ್ತು. ಅದನ್ನು ತೆರವುಗೊಳಿಸಿ ಈಗ ನೂತನ ಕಟ್ಟಡನ ಒಂದು 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾಡಬೇಕು ಅಂತ ಅನ್ಕೊಂಡು ಇವತ್ತು MLA ಅವರು ಬಂದು ಗುದ್ದಲಿ ಪೂಜೆ ಮಾಡಿದ್ದಾರೆ. 20 ಲಕ್ಷ ಈಗ ಆಲ್ರೆಡಿ ಅನುದಾನ ಇದ್ದು, ಉಳಿಕೆದನ್ನ ನಾವು ಕಲೆಕ್ಟ್ ಮಾಡಿ ಈಗ ಒಂದು 60 ಲಕ್ಷದಲ್ಲಿ ಒಂದು ಭವ್ಯವಾದಂಥ ಒಂದು ಕಟ್ಟಡನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಇದಕ್ಕೆ ನಮ್ಮ ಎಲ್ಲ ಆಡಳಿತ ಮಂಡಳಿ ಸರ್ವ ಸದಸ್ಯರು, ಇಲ್ಲಿ 1200 ಜನ ಇರುವಂಥ ಒಂದು ಸಂಸ್ಥೆ ಇದು. ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.